ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ anusha rai. ಇವತ್ತು ನಾನು ಡಿಸ್ನಿಲ್ಯಾಂಡ್ ಹಾಂಗ್ಕಾಂಗ್ ಚೀನಾಲಿದ್ದೀನಿ. ಚೀನಾಲಿ ತುಂಬ ಪ್ಯಾಂಡಮಿಕ್ ಇದೆ, ತುಂಬ ಗಂಭೀರವಾಗಿದೆ ಸಿಚುಯೇಷನ್ ಅಂತ ನಮ್ಮ ಇಂಡಿಯನ್ ನ್ಯೂಸಲ್ಲಿ ನೋಡ್ತಾ ಇದ್ದೆ ನಾನು. ಬಟ್ ಇಲ್ಲಿ ನಾನು ನೋಡಿದಾಗೆ ಆ ರೀತಿ ಯಾವುದೇ ಒಂದು ಪ್ಯಾಂಡಮಿಕ್ ಆಗಿರೋದು, ಟೆನ್ಷನ್ ಪ್ಯಾನಿಕ್ ಆಗಿರೋದು ಕಾಣಿಸ್ತಾ ಇಲ್ಲ. ನೀವು ನೋಡ್ಬೋದು ಕ್ರೌಡು. ಎಲ್ಲರೂ ಎಷ್ಟು ಮುದ್ ಮುದ್ದಾಗಿ ರೆಡಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾರು ಕೂಡ ಟೆನ್ಷನ್ ಅಲ್ಲಿ ಇರೋದು ಒಬ್ರು ಮುಖದಲ್ಲೂ ಕಾಣಿಸ್ತಾ ಇಲ್ಲ. ಅಂಡ್ ಮಾಸ್ಕ್ ಕೂಡ ಯಾರು ಧರಿಸಿಲ್ಲ. ನಾನ್ ಮಾಸ್ಕ್ ತಗೊಂಡ್ ಬಂದಿದ್ದೀನಿ, ನಾನ್ ಮಾಸ್ಕ್ ಹಾಕೊಂಡ್ ಹಾಕೊಂಡೇ ಬಂದೆ because crowd ಜಾಸ್ತಿ ಇದೆ ಅಂತ, ಸ್ವಲ್ಪ ಸೇಫ್ ಆಗಿರೋಣ ಅಂತ ನಮ್ಮ ಇಂಡಿಯನ್ ನ್ಯೂಸ್ ನೋಡಿದಾಗ. ದಯವಿಟ್ಟು ಯಾರು ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ, because ಇಲ್ಲಿ ಯಾವುದೇ ರೀತಿ ಆ ಒಂದು ಸಿಚುಯೇಷನ್ ಕಾಣಿಸ್ತಿಲ್ಲ. ಎಲ್ಲರೂ ತುಂಬಾ ಆರಾಮಾಗಿದ್ದಾರೆ, ನಾವು ಆರಾಮಾಗಿರೋಣ. ನಾನು ಸೇಫಾಗಿ ವಾಪಸ್ ಬರ್ತೀನಿ, ಎಲ್ಲರೂ ಸೇಫ್ ಆಗಿರೋಣ. ಜಾಸ್ತಿ ಟೆನ್ಷನ್ ಮಾಡ್ಕೊಂಡು ಇಲ್ಲದೆ ಇರೋ ಕಾಯಿಲೆಗಳನ್ನ ನೀವೇ ತಂದ್ಕೋಬೇಡಿ, ದಯವಿಟ್ಟು ಆರಾಮಾಗಿರಿ. ಜಾಸ್ತಿ ಟೆನ್ಷನ್ ಆಗಿ ಪ್ಯಾನಿಕ್ ಆಗಿ ಮತ್ತದಿನ್ನೇನಕ್ಕೂ ಒಂದು ಟರ್ನ್ ಆಗೋದು ಬೇಡ. ಎಸ್, ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಇದೆ ಅವ್ರ ಮುಖದಲ್ಲಿ ಅಂದ್ರೆ ಯಾವುದೇ ರೀತಿ ವೈರಸ್ ಪತ್ತೆ ಆಗಿದೆ ಅನ್ನೋದು ನನಗೆ ಅನಿಸ್ತಾ ಇಲ್ಲ. ಆಗಿರ್ಬೋದೇನೋ, ನನಗ್ ಗೊತ್ತಿಲ್ಲ. ಇಲ್ಲಿ ಯಾವುದೇ ರೀತಿ ಕಾಣಿಸದೇ ಇರೋ ಕಾರಣ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಆರಾಮಾಗಿದ್ದಾರೆ, ನಾವು ಆರಾಮಾಗಿರೋಣ, ಖುಷಿಯಲ್ಲಿರೋಣ, ಟೆನ್ಷನ್ ಬೇಡ, ಆರೋಗ್ಯವಾಗಿರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ anusha rai. ಇವತ್ತು ನಾನು ಡಿಸ್ನಿಲ್ಯಾಂಡ್ ಹಾಂಗ್ಕಾಂಗ್ ಚೀನಾಲಿದ್ದೀನಿ. ಚೀನಾಲಿ ತುಂಬ ಪ್ಯಾಂಡಮಿಕ್ ಇದೆ, ತುಂಬ ಗಂಭೀರವಾಗಿದೆ ಸಿಚುಯೇಷನ್ ಅಂತ ನಮ್ಮ ಇಂಡಿಯನ್ ನ್ಯೂಸಲ್ಲಿ ನೋಡ್ತಾ ಇದ್ದೆ ನಾನು. ಬಟ್ ಇಲ್ಲಿ ನಾನು ನೋಡಿದಾಗೆ ಆ ರೀತಿ ಯಾವುದೇ ಒಂದು ಪ್ಯಾಂಡಮಿಕ್ ಆಗಿರೋದು, ಟೆನ್ಷನ್ ಪ್ಯಾನಿಕ್ ಆಗಿರೋದು ಕಾಣಿಸ್ತಾ ಇಲ್ಲ. ನೀವು ನೋಡ್ಬೋದು ಕ್ರೌಡು. ಎಲ್ಲರೂ ಎಷ್ಟು ಮುದ್ ಮುದ್ದಾಗಿ ರೆಡಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾರು ಕೂಡ ಟೆನ್ಷನ್ ಅಲ್ಲಿ ಇರೋದು ಒಬ್ರು ಮುಖದಲ್ಲೂ ಕಾಣಿಸ್ತಾ ಇಲ್ಲ. ಅಂಡ್ ಮಾಸ್ಕ್ ಕೂಡ ಯಾರು ಧರಿಸಿಲ್ಲ. ನಾನ್ ಮಾಸ್ಕ್ ತಗೊಂಡ್ ಬಂದಿದ್ದೀನಿ, ನಾನ್ ಮಾಸ್ಕ್ ಹಾಕೊಂಡ್ ಹಾಕೊಂಡೇ ಬಂದೆ because crowd ಜಾಸ್ತಿ ಇದೆ ಅಂತ, ಸ್ವಲ್ಪ ಸೇಫ್ ಆಗಿರೋಣ ಅಂತ ನಮ್ಮ ಇಂಡಿಯನ್ ನ್ಯೂಸ್ ನೋಡಿದಾಗ. ದಯವಿಟ್ಟು ಯಾರು ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ, because ಇಲ್ಲಿ ಯಾವುದೇ ರೀತಿ ಆ ಒಂದು ಸಿಚುಯೇಷನ್ ಕಾಣಿಸ್ತಿಲ್ಲ. ಎಲ್ಲರೂ ತುಂಬಾ ಆರಾಮಾಗಿದ್ದಾರೆ, ನಾವು ಆರಾಮಾಗಿರೋಣ. ನಾನು ಸೇಫಾಗಿ ವಾಪಸ್ ಬರ್ತೀನಿ, ಎಲ್ಲರೂ ಸೇಫ್ ಆಗಿರೋಣ. ಜಾಸ್ತಿ ಟೆನ್ಷನ್ ಮಾಡ್ಕೊಂಡು ಇಲ್ಲದೆ ಇರೋ ಕಾಯಿಲೆಗಳನ್ನ ನೀವೇ ತಂದ್ಕೋಬೇಡಿ, ದಯವಿಟ್ಟು ಆರಾಮಾಗಿರಿ. ಜಾಸ್ತಿ ಟೆನ್ಷನ್ ಆಗಿ ಪ್ಯಾನಿಕ್ ಆಗಿ ಮತ್ತದಿನ್ನೇನಕ್ಕೂ ಒಂದು ಟರ್ನ್ ಆಗೋದು ಬೇಡ. ಎಸ್, ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಇದೆ ಅವ್ರ ಮುಖದಲ್ಲಿ ಅಂದ್ರೆ ಯಾವುದೇ ರೀತಿ ವೈರಸ್ ಪತ್ತೆ ಆಗಿದೆ ಅನ್ನೋದು ನನಗೆ ಅನಿಸ್ತಾ ಇಲ್ಲ. ಆಗಿರ್ಬೋದೇನೋ, ನನಗ್ ಗೊತ್ತಿಲ್ಲ. ಇಲ್ಲಿ ಯಾವುದೇ ರೀತಿ ಕಾಣಿಸದೇ ಇರೋ ಕಾರಣ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಆರಾಮಾಗಿದ್ದಾರೆ, ನಾವು ಆರಾಮಾಗಿರೋಣ, ಖುಷಿಯಲ್ಲಿರೋಣ, ಟೆನ್ಷನ್ ಬೇಡ, ಆರೋಗ್ಯವಾಗಿರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.